Hi friends, welcome back to my channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವೀಡಿಯೋ ಬಂದು ಎಲ್ಲರೂ ಕಡಲೆಕಾಯಿ ಪರ್ಸೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು ಬುಧವಾರದ ಬ್ಲಾಗು. ಬುಧವಾರ ಪ್ರಸನ್ನಗೆ ಅಷ್ಟು ಡ್ಯೂಟಿ ಇರಲ್ಲ ಅಂತ ಅವರು ಇವತ್ತು ಮನೇಲೇ ಇದ್ದರು. ಯಾವತ್ತೂ ಇರಲ್ಲ, ಡ್ಯೂಟಿ ಇರಲಿ ಇಲ್ಲದೆ ಹೋಗಲಿ ಮಾಡ್ತಾರೆ. ಇವತ್ತು ಇರ್ತೀನಿ ಅಂದ್ಬಿಟ್ಟು ಮನೇಲೇ ಇದ್ದರು ಹುಡುಗ್ರ ಜೊತೆ. ಅಂದರೆ ಆಲ್ಮೋಸ್ಟು ಟೈಮ್ ಸ್ಪೆಂಡ್ ಮಾಡೋದು ಕಮ್ಮಿನೇ. ಅವ್ರು ಬೆಳಗ್ಗೆ ಹೋದರೆ ನೈಟ್ ಬರೋದು ಲೇಟ್ ಆಗುತ್ತೆ. ಇವತ್ತು ಹೆಂಗಿದ್ರು ಕಡಲೆಕಾಯಿ ಪರ್ಸೆಗೆ ಹೋಗಬೇಕು, ಮನೇಲೇ ಇರ್ತೀನಿ ಅಂತ ಇದ್ದರು. ಸರಿ ಅಂದ್ಬಿಟ್ಟು ಎಲ್ಲರೂ ಬೇಗ ಬೇಗ ರೆಡಿಯಾಗಿ ಹೊರಟ್ವಿ. ನಾವು ಹೊರಟಾಗ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಅಲ್ಲಿಂದ ಬರ್ತಾ ಇದು ಸ್ಟಾರ್ಟಿಂಗು, ಅಲ್ಲೆಲ್ಲ ಗೊಂಬೆಗಳೆಲ್ಲ ತೋರಿಸ್ದಲ್ಲ, ಅದೇ ಸ್ಟಾರ್ಟಿಂಗು. ಅಲ್ಲಿಂದ ಬರ್ತಾ ಹಿಂಗೆ ಮುಂದೆ ಪಾಸ್ ಆಯ್ತಾ ಆಯ್ತಾ ನನಗೊಂಥರ ಕಲ್ಲಳ್ಳಿ ಜಾತ್ರೆಗೆ ಹೋಗಿದ್ದು ವೈಪೇ ಬಂದು ವೈಪ್ಸೇ ಬಂತು. ಒಂಥರ ಕಲ್ಲಳ್ಳಿ ಜಾತ್ರೆಯಲ್ಲಿ ಇದ್ದೀವೇನೋ ಅನ್ನೋ ಥರ. ಆದರೆ ಇಷ್ಟೊಂದು ಬಿಲ್ಡಿಂಗ್ಸ್ ಎಲ್ಲ ಇಲ್ಲ ಕಲ್ಲಳ್ಳಿಲಿ. ಇನ್ನೊಂದು ಮೂರು ತಿಂಗಳು ಹೋದರೆ ಕಲ್ಲಳ್ಳಿ ಜಾತ್ರೆನೂ ಬರುತ್ತೆ. ಅವಾಗೆಲ್ಲ ಇದೇ ಥರ ಸೇಮ್ ಎಲ್ಲ ಇಟ್ಟಿರ್ತಾರೆ. ಆದರೆ ನಾನು ಕಲ್ಲಳ್ಳಿ ಜಾತ್ರೆಗೆ ಇಲ್ಲಿಗೂ ಹೋಲ್ಸ್ಕೊಂಡ್ರೆ ಇಲ್ಲೇ ಕಮ್ಮಿ ರೇಟು ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು, ತೊಗೋಬೋದು, ವರ್ತ್ ನೂರು ರೂಪಾಯಿ ಹಂಗೆ. ಅದರಲ್ಲೆಲ್ಲ ಈಗ ಈ ಕಬ್ಬಿಣದ ಐಟಮ್ಸ್ಗಳನ್ನ ನಾವು ಏನು ಏಳು ರೈಟ್ಗೆ ಅವ್ರು ಕೊಡೋದೇ ಇಲ್ಲ. ನನಗಾದ್ರೆ ಕಾಯಿ ತುರಿ ಮಣಿ ಬೇಕಾಗಿತ್ತು, ಅವ್ರು ಕೊ ತುಂಬಾ ಜಾಸ್ತಿ ಹೇಳಿದ್ರು. ಹಂಗೆ ಮುಂದೆ ಬರ್ತಾ ಬರ್ತಾ ಇಲ್ಲೊಂದು ಸರ ಇತ್ತು, ಚೆನ್ನಾಗಿತ್ತು. ನಾನು ಒಂದು ವೀಡಿಯೋ ಮಾಡಿಕೊಡು ಅಂತಂದೆ. ಅವರು ಹೆಂಗೆ ಬೇಕಂಗೆ ಅವ್ರಿಗೆ ವೀಡಿಯೋ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ, ಹಾಗೆ ಹಿಡ್ಕೊಂಡು ಮಾಡಿದ್ರು. ಆಯಿತು, ನಾನೇನು ಮಾಡ್ಕೊತೀನಿ ಕೊಡು ಅಂತ ನಾನೇ ಆಮೇಲೆ ಇಸ್ಕೊಂಡು ನಾನೇ ವೀಡಿಯೋ ಮಾಡಿಕೊಂಡೆ. ಅಲ್ಲೊಂದು ಸರ ತೊಗೊಂಡು ಹಂಗೆ ಮುಂದಕ್ಕೆ ಬರ್ತಿದ್ವಿ. ಅವರೇನೋ ಕಡಲೆಕಾಯಿ ತೊಗೋಬೇಕು ಅಂತ ಅಪ್ಪ ಮಗಳು ಅಲ್ಲೇ ನಿಂತ್ಕೊಂಡ್ರು. ಕಡಲೆಕಾಯಿ ತೊಗೊಂಡು ತಿನ್ಕೊಂಡು ಹೋಗೋಣ ಅಂತ ಅವ್ರು ಬರ್ತಾಯಿದ್ದಾರೆ ನೋಡಿ ಅಲ್ಲಿ. ಅಲ್ಲಿಂದ ಹಿಂಗೆ ಮುಂದೆ ಬರ್ತಾ ಬರ್ತಾ ಅಲ್ಲಿ ಬ್ಯಾಗ್ ಕೂಡ ಇತ್ತು. ಬ್ಯಾಗು ಲಾಂಗ್ ಬ್ಯಾಗ್ ಬೇಕಾಗಿತ್ತು, ಲಾಂಗ್ ಬ್ಯಾಗ್ ತೊಗೊಂಡೆ. ಆಮೇಲೆ ಅಂದರೆ ಎಲ್ಲಾದರೂ ಹೋದರೆ ಲಗೇಜ್ ಬ್ಯಾಗ್ ಥರ ಅದೊಂದು ಬೇಕಾಗಿತ್ತು, ಅದೊಂದು ತೊಗೊಂಡೆ. ಆಮೇಲೆ ಮಿಡ್ಡಿ ಇತ್ತು ಅಲ್ಲಿ, ಬಿಟ್ಟಿಗೆ ಮಿಡ್ಡಿ ಅವೆಲ್ಲ ತೊಗೊಂಡೆ. ಹಂಗೆ ಬರ್ತಾ ಪ್ರಸನ್ನ ಅಂದರು, ಹುಡುಗ್ರನ್ನ ಕರ್ಕೊಂಡು ನಾನು ಇಲ್ಲೇ ಇರ್ತೀನಿ, ನೀನು ಹೋಗು, ನಾನು ಹುಡುಗ್ರನ್ನ ನೋಡಿಕೊಂಡು ಇಲ್ಲೇ ಒಂದು ಅಂಗಡಿ ತಗೋ ನಿಂತಿರ್ತೀನಿ, ಆಟ ಆಡಿಸ್ಕೊಂಡು ಗೊಂಬೆ ಗಿಂಬೆ ತೋರಿಸ್ಕೊಂಡಿದ್ರೆ ಇರ್ತಾರೆ, ನೀನು ಹೋಗಿ ಏನು ಬೇಕು ತೊಗೊಂಡು ಬಾ ಅಂತಂದರು. ಸರಿ ಆಯಿತು ಅಂತ ನಾನು ಹಂಗೆ ಮುಂದೆ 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 ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಬಂದಿದ್ದು ಟೈಮ್ ಬಂದು ಮೂರುವರೆ ನಾಲ್ಕು ಗಂಟೆ, ಕಾಲೇಜ್ ಬಿಡೋ ಟೈಮು. ಕಾಲೇಜ್ ಹುಡುಗರುಗಳೇ ಎಲ್ಲಿ ನೋಡಿದ್ರು ಹುಡುಗ ಹುಡುಗಿರೇ ಇದ್ದರು. ಒಂಥರ ಚೆನ್ನಾಗಿತ್ತು. ನಾವು ಸ್ಕೂಲು ಕಾಲೇಜ್ಗೆ ಹೋಗಿರ್ತೀರಿ ಹೋಯ್ತಿದ್ದ ಟೈಮಲ್ಲಿ ಕನಕಪುರದಲ್ಲಿ ಕನಕೋತ್ಸವ ಮಾಡ್ತಿದ್ರಲ್ಲ, ಆ ಥರ ಫೀಲ್ ಬಂತು. ಒಂಥರ ಕಲ್ಲಳ್ಳಿ ಜಾತ್ರೆ ಥರ ಫೀಲು, ಒಂಥರ ಕನ್ನ ಕಾಲೇಜ್ ಹುಡುಗ್ರನ್ನೆಲ್ಲ ನೋಡಿದ್ರೆ ಒಂಥರ ಕನಕೋತ್ಸವದ ಫೀಲ್ ಇತ್ತು, ಚೆನ್ನಾಗಿತ್ತು. ಪರವಾಗಿಲ್ಲ, ಆಟ ಸಾಮಾನೆಲ್ಲ ತೊಗೋಬೋದಿತ್ತು, ಆ ಥರ ವರ್ತಾಗಿತ್ತು. ಅಲ್ಲಿಂದ ಮುಂದೆ ಬರ್ತಾ ನಂಗೆ ಚುರುಮುರಿ ಚೆನ್ನಾಗಿತ್ತು, ಇದು ಮಂಡಕ್ಕಿದು ಅಂತಂದರು. ಸರಿ ಅಂದ್ಬಿಟ್ಟು ಅದು ತೊಗೊಂಡು ತಿನ್ಕೊಂಡು ಬಂದೆ. ಅಲ್ಲಿಂದ ಪ್ರಸನ್ನನ ಕರ್ಕೊಂಡು ವಾಪಸ್ಸು ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಬೇಲ್ಪುರಿ ಮಾರ್ತಿದ್ರು, ನೀನೇನೋ ತಿಂದೆ ನಾವು ತಿನ್ನೋಣ ಅಂದ್ಬಿಟ್ಟು ಅಲ್ಲಿ ಬೇಲ್ಪುರಿ ತೊಗೊಂಡ್ರು. ಅವ್ರು ಸ್ವಲ್ಪ ತಿಂದು ನಂಗೆ ಸ್ವಲ್ಪ ಕೊಟ್ಟಿದ್ರು. ಹಂಗೆ ನಮ್ಮ ಮೈದ್ನವ್ರು ಬಂದಿದ್ದರು, ಅವ್ರನ್ನೂ ಕರ್ಕೊಂಡು ಅವ್ರನ್ನ ಹಂಗೆ ಕರ್ಕೊಂಡೋಗಿ ಅವರು ಬೇಲ್ಪುರಿ ಎಲ್ಲ ತಿಂದರು. ಹಾಗೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ.
ಮನೆಗೆ ಬಂದು ನಂಗೆ ಸ್ವಲ್ಪ ಬ್ಲೌಸ್ ಹೊಲಿಯಾಕಬೇಕಾಗಿತ್ತು, ಅದಕ್ಕೆ ಅಲ್ಲಿ ಆಚೆ ಹೋಗಿದ್ದೆ, ಅವ್ರು ಬಾಗ್ಲಾಕ್ಬಿಡ್ತಾರೆ ಅಂತ. ಅಲ್ಲಿಂದ ಬರುವಷ್ಟರಲ್ಲಿ ನನ್ನ ಮಕ್ಕಳು ನೋಡಿದ್ರೆ ಆಟ ಸಾಮಾನೆಲ್ಲ ತೆಗೆದು ಎರ್ಚಾಡಿ ಎಲ್ಲ ಮಾಡಿದರು. ಏನರು ನನ್ನ ತಂದು ನಾನೇ ಇನ್ನೂ ಬಿಚ್ಚಿ ಓಪನ್ ಮಾಡಿ ನೋಡೇ ಇಲ್ಲ, ಹಿಂಗೆ ಮಾಡಿದ್ದೀರಾ ಅಂತ ಕೇಳ್ತಿದ್ದೆ. ಈ ಆಟ ಸಾಮಾನೆಲ್ಲ ತೊಗೊಂಡೆ. ಆಟ ಆಡೋಕೆ ಇವ್ರ ಹತ್ರ ಅಷ್ಟೊಂದು ಆಟ ಸಾಮಾನೆಲ್ಲ ಇರಲಿಲ್ಲ. ಒಂದು ಐದು ಐಟಮ್ ತೊಗೊಂಡೆ, ಐನೂರು ರೂಪಾಯಿ ಆಯಿತು. ಪರವಾಗಿಲ್ಲ, ಹುಡುಗರು ಅಂತಾನೆ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ತೊಗೊಂಡೆ. ಇದೊಂದು ಬ್ಯಾ ಲಗೇಜ್ ಬ್ಯಾಗ್ ತೊಗೊಂಡೆ. ದೊಡ್ಡದಾಗೆ ಬೇಕಾಯಿತು, ಇನ್ನು ಕಲ್ಲಳ್ಳಿಗೆಲ್ಲ ಹೋದರೆ ನಂಗೆ ಬೇಕು ಅಂದ್ಬಿಟ್ಟು ದೊಡ್ಡದು ತೆಗಿಸ್ಕೊಂಡೆ. ಇದೊಂದು ಬ್ಯಾಟ್ ತೊಗೊಂಡೆ. ಅವ್ನಿಗಂತೂ ಬ್ಯಾಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಮಾಮೂಲಿ ಉದ್ದ ಬ್ಯಾಟ್ಗಿಂತ ಇದು ಸರಿ ಅಂದ್ಬಿಟ್ಟು ಇದನ್ನೇ ತೊಗೊಂಡೆ. ಆಮೇಲೆ ಅವಳು ಕೂಡ ಅದೇನೋ ಆಟ ಸಾಮಾನೆಲ್ಲ ಅಲ್ಲಿ ಅಡುಗೆ ಮಾಡೋದು ಬೇಕಮ್ಮ ಅಂತ ಅಂತಿದ್ಲು, ಅದಕ್ಕೆ ಅದು ತೊಗೊಂಡೆ. ಆದಮೇಲೆ ಇದೊಂದು ಬ್ಯಾಗ್ ತೊಗೊಂಡೆ. ಈ ವ್ಯಾನಿಟಿ ಬ್ಯಾಗ್ ನಾನು ತುಂಬ ದಿನದಿಂದ ನೋಡ್ತಿದ್ದೆ ಮೀಶೋದಲ್ಲೆಲ್ಲ, ಇಲ್ಲಿ ವರ್ತ್ ಅನ್ನಿಸ್ತು ಟೂ ಹಂಡ್ರೆಡು, ಅದಕ್ಕೆ ಅದೊಂದು ತೊಗೊಂಡೆ. ಆಮೇಲೆ ಇದೊಂದು ಸರ ತೊಗೊಂಡೆ, ಇದು ನೂರು ರೂಪಾಯಿ, ಚೆನ್ನಾಗಿತ್ತು ಸಿಂಪಲಾಗೆ, ಹೆವಿ ಏನು ಅನಿಸಲ್ಲ. ಮೊನ್ನೆ ಒಂದು ತಂದಿದ್ದೆ ನೂರೈವತ್ತು ರೂಪಾಯಿ. ನನಗೇನು ಅಷ್ಟು ಅಲ್ಲಿ ಕಲೆಕ್ಷನ್ ಇರಲಿಲ್ಲ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿರಲಿಲ್ಲ, ಪರವಾಗಿಲ್ಲ ಓಕೆ ಓಕೆ ಥರ ಇತ್ತು. ಬಿಟ್ಟು ಬರ್ತಡೇಲಿ ತಂದಿದ್ದು. ಆಮೇಲೆ ಅದೇನೋ ಪ್ರಸನ್ನ ಅಂತಿದ್ರು, ಅದಕ್ಕೆ ಅವ್ರನ್ನ ತೋರಿಸ್ತಿದ್ದೆ. ಆಮೇಲೆ ಇದೊಂದು ಕೀ ಬಂಚು ಚೆನ್ನಾಗಿತ್ತು. ಇದೇನೋ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಕೀಗಳಿಗೆ, ಆಮೇಲೆ ಏನಾದ್ರು ಬಿಸ್ನೆಸ್ ಮಾಡೋರ್ಗೆ ಹಾಕ್ಕೊಂಡ್ರೆ ಒಳ್ಳೆಯದು ಅಂತಾರೆ. ಅದಕ್ಕೆ ಪ್ರಸನ್ನಂಗೊಂದು ಕೊಡಿಸ್ಬಿಟ್ಟು ನಾನೊಂದು ಇಟ್ಕೊಂಡೆ ಮನೆಗೆ ಅಂತ. ಆಮೇಲೆ ಬಿಟ್ಟುಗೆ ಅಂತ ಎರಡು ಮಿಡ್ಡಿ ತೊಗೊಂಡಿದ್ದೆ, ನೂರು ರೂಪಾಯಿಗೆ ಎರಡು ಅಂತ. ಲಾಂಗ್ ಮಿಡ್ಡಿ ಶಾರ್ಟ್ ಮಿಡ್ಡಿ ಎಲ್ಲ ಇತ್ತು. ಲಾಂಗ್ ಮಿಡ್ಡಿ ಆದರೂ ಅಷ್ಟೇ ರೇಟು, ಶಾರ್ಟ್ ಮಿಡಿ ಆದರೂ ಎರಡೇ ನೂರು ರೂಪಾಯಿಗೆ ಎರಡೇನೆ ಅಂತ ಹೇಳಿದರು. ಅದಕ್ಕೆ ಅವಳಿಗೆ ಅವಳ ಹೈಟ್ಗೆ ಎಷ್ಟು ಬೇಕು ಅಷ್ಟರದ್ದು ಎರಡು ತೊಗೊಂಡಿದ್ದೆ. ಚೆನ್ನಾಗಿತ್ತು, ವರ್ತಾಗಿತ್ತು. ಕ್ವಾಲಿಟಿನೂ ಕೂಡ ಕಾಟನ್ದು ಚೆನ್ನಾಗಿತ್ತು. ನಾನು ಬರೋ ಅಷ್ಟರಲ್ಲಿ ವಿ ವ್ಯವಸ್ಥೆ ಮಾಡಿದರು, ನೋಡಿ ಹೆಂಗೆ ಮಾಡಿದ್ದಾರೆ. Thanks for the watching.